Hi hello welcome back to my channel. Hey guys, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಮ್ಮರಲ್ಲಿ ಮಳೆ ಬಂದರೆ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ಅನಿಸ್ತಾ ಇರುತ್ತೆ. ನೋಡಿ, ಕಡೆಗೂ ಇವತ್ತು ವರ್ಷದಲ್ಲಿ ಈ ವರ್ಷದ ಮೊದಲನೇ ಮಳೆ ಆಗಿರುವಂಥ ದಿನ ಇವತ್ತು. ನಾನು ಕೂಡ ಇವತ್ತು ಬೆಳಗ್ಗೆಯಿಂದನೇ ಒಂದು ಒಳ್ಳೆ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡಿದೆ. ಆಚೆ ಕಡೆ ನೋಡಿದ್ರೆ ಸೂಪರಾಗಿ ಮಳೆ ಬೀಳ್ತಾಯಿತ್ತು. ಸೊ ತುಂಬ ದಿವಸ ಆದಮೇಲೆ ಮಳೆ ಬಂದಿದೆ, ಅದನ್ನು ಎಂಜಾಯ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟು. ಸೊ ಹಾಗೆ ನಾನು ಬಾಲ್ಕನಿಲಿ ನಿಂತು ಮಳೆ ನೋಡ್ತಾ ಕೋಲ್ಡ್ ವಾಟ್ರ್ ಕುಡಿಯೋ ಮಜಾನೇ ಬೇರೆ. ಮಳೆ ಬಂದಾಗ ಐಸ್ ಕ್ರೀಮ್ ತಿನ್ನೋದು, ಕೋಲ್ಡ್ ವಾಟ್ರ್ ಕುಡಿಯೋದು ಇದೆಲ್ಲ ತುಂಬ ಜನಕ್ಕೆ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಾನು ಯೂಟ್ಯೂಬ್ ಜರ್ನಿ ಶುರು ಮಾಡಿದ್ಮೇಲೆ ಇದು ನನ್ನ ನಾನು ಮೊದಲನೇದಾಗಿ ಒನ್ ಡೇ ಫುಲ್ಲು ನಾನು ಏನೇನೆಲ್ಲ ಮಾಡ್ತೀನಿ ಅದನ್ನೆಲ್ಲ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ಹೇಗಿದೆ ಅಂತ ನೀವು ತಿಳಿಸ್ಬೇಕು ನನಗೆ. ಹಾಗೆ ಮಳೆ ನೋಡ್ತಾ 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 ನಿಂತ್ಕೊಂಡ್ರೆ ಮಧ್ಯಾಹ್ನದ ಊಟದ ಟೈಮೇ ಆಗೋಯ್ತು ಆವಾಗಲೇ. ಸೊ ಹೇಗೂ ಮಳೆ ಬರ್ತಾಯಿದೆ. ಸೊ ಮಧ್ಯಾಹ್ನದ ಊಟಕ್ಕೆ ಸಿಂಪಲ್ಲಾಗಿ ಸ್ವಲ್ಪ ಖಾರವಾಗಿ ಸ್ಪೈಸಿಯಾಗಿ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಖಾರ pongal ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಖಾರ pongal ಮಾಡೋಕ್ಕೆ ಮೈನ್ ರೀಸನ್ ಅಂದರೆ, ಮೊದಲೇದು ಮಳೆ ಆಗಿದ್ದರೆ ಆಮೇಲೆ ಬೆಳಗ್ಗೆ ದೋಸೆಗೆ ಮಾಡಿರೋ ಚಟ್ನಿ ಮಿಕ್ಕಿರೋ ಅಂಥದ್ದು, ಸೊ ಅದು ಕೂಡ ವೇಸ್ಟ್ ಆಗಬಾರ್ದಲ್ವಾ. ಆಮೇಲೆ ಖಾರ ಪೊಂಗಲಿಂದ ಒಂದು ಸ್ಪೆಷಾಲಿಟಿ, ಏನು ಸ್ಪೆಷಲ್ ಖಾರ pongal ಮಾಡ್ತಾ ಇರೋದು ನಾನು ಇವತ್ತು ಅಂದರೆ, ರೈಸಿಂದ ಅಲ್ಲ, ನಾನು ಸಿರಿಧಾನ್ಯ ಯೂಸ್ ಮಾಡಿಕೊಂಡು ಆರ್ಕ ರೈಸ್ ಬಳಸ್ಕೊಂಡು ನಾನಿವತ್ತು ಖಾರ pongal ಮಾಡ್ತಾಯಿದ್ದೀನಿ. ಮತ್ತು ಈ pongal ಮಾಡೋಕ್ಕೆ ಏನೇನೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆದಿರ್ತೀನಿ, ಚೆಕ್ ಮಾಡಿ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ನಾವಿಲ್ಲಿ ಖಾರ pongal ಮಾಡೋಕ್ಕೆ ಮೇಯ್ನಾಗಿ ನಾವು ಬಳಸೋದು ಅಕ್ಕಿ ಮತ್ತು ಹೆಸರು ಬೇಳೆನ. ನಾನಿಲ್ಲಿ ಬಳಸಿರೋದು ಸಿರಿಧಾನ್ಯ ಆರ್ಕ ರೈಸ್ ಆಗಿರೋದ್ರಿಂದ ನಾವು ಮಾಮೂಲಿ ರೈಸು ಎರಡು ಸರಿ ವಾಶ್ ಮಾಡ್ತೀವಲ್ಲ ಆ ಥರ ಆಗೋದಿಲ್ಲ ಇದು. ಮೂರಿಂದ ನಾಲ್ಕು ಸರಿ ಚೆನ್ನಾಗಿ ಅಕ್ಕಿನ ತೊಳಿಬೇಕಾಗುತ್ತೆ. ಆಮೇಲೆ ಈ ಶುಂಠಿ ಬೆಳ್ಳುಳ್ಳಿ ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಇದು ತುಂಬ ಪೇಸ್ಟ್ ಎಲ್ಲ ಏನು ಬೇಡ, ಈ ಥರ ತರತರಿಯಾಗಿ ಸ್ವಲ್ಪ ಕುಟ್ಟಾಣಿಲಿ ಹಾಕಿ ಜಜ್ಜಿದ್ರೆ ಆಯಿತು, ಇದು ಚೆನ್ನಾಗಾಗುತ್ತೆ ನೋಡಿ. ಈ ಥರ ಆದರೆ ಸಾಕು. ನೋಡಿ, ಒಂದು ಕುಕ್ಕರ್ಗೆ ಚೆನ್ನಾಗಿ ಮೂರಿಂದ ನಾಲ್ಕು ಸರಿ ತೊಳೆದಿರೋ ಅಂತಹ ಒಂದು ಮುಕ್ಕಾಲು ಬೌಲ್ ಆಗುತ್ತೆ ಇದು. ಆರ್ಕ ರೈಸ್ ತಗೋಬೇಕು. ಮತ್ತು ಈ ಸಿರಿಧಾನ್ಯದ ಅನ್ನ ಮಾಡುವಾಗ ನಾವು ಸಾಮಾನ್ಯವಾಗಿ ಸ್ವಲ್ಪ ಹೊತ್ತು ನೆನೆಸಿದ್ರೆ ತುಂಬ ಒಳ್ಳೆಯದು ಅಂತ ಒಂದು ಅರ್ಧ ಗಂಟೆನಾದರೂ ನೆನೆಸ್ತೀವಿ ಇದನ್ನು. ಆದರೆ ಇಲ್ಲಿ ಆ ಥರ ಎಲ್ಲ ನೆನೆಸೋದೆಲ್ಲ ಏನು ಬೇಕಾಗಲ್ಲ, ಬರೀ ವಾಶ್ ಮಾಡಿ ನಾವು ಯೂಸ್ ಮಾಡ್ಕೋಬೋದು ಡೈರೆಕ್ಟಾಗಿ.
ನೋಡಿ, ಒಂದು ಮುಕ್ಕಾಲು ಬೌಲ್ ಆಗುತ್ತೆ ಇದು. ಇದಕ್ಕೆ ಇವಾಗ ಅಷ್ಟೇ ಸಮ ಪ್ರಮಾಣದಲ್ಲಿ ಚೆನ್ನಾಗಿ ತೊಳೆದಿರೋ ಅಂಥ ಹೆಸರುಬೇಳೆ ಸಹ ನಾವು ಸೇರಿಸ್ಕೋಬೇಕಾಗುತ್ತೆ. ಆಮೇಲೆ ಈ pongal ಮಾಡುವಾಗ ನಾವು ರೈಸು ವೈಟ್ ರೈಸ್ ಜೊತೆ ಮಾಡಿದ್ರೂ ಕೂಡ ಈ ಸಿರಿಧಾನ್ಯ ಯಾವುದ್ರ ಜೊತೆನೇ ಈ ಹೆಸರುಬೇಳೆನ ನಾವು ಯೂಸ್ ಮಾಡಿದರೆ ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಅದನ್ನು ಬಿಸಿ ಮಾಡಬೇಕಾಗತ್ತೆ. ನಾವು ಈ ಪಾಯಸಕ್ಕೆಲ್ಲ ಯೂಸ್ ಮಾಡುವಾಗ ಯಾವ ರೀತಿ ಮೊದಲನೇದಾಗಿ ಅದನ್ನು ಬಿಸಿ ಮಾಡ್ಕೋತೀವೋ ಇದು ಕೂಡ ಹಾಗೇ ಬಿಸಿ ಮಾಡಿಕೊಂಡ್ರೆ ಅದು ನಮಗೊಂದು ಹಸಿ ವಾಸನೆ ಇರಲ್ಲ ಅದ್ರದ್ದು. ಆಮೇಲೆ ಈ ಹೆಸರುಬೇಳೆನ ಬಿಸಿ ಮಾಡಲಿಕ್ಕೆ ನಾವು ಹಾಗೇನೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಪ್ಪ ಜಾಸ್ತಿ ಯೂಸ್ ಮಾಡಲ್ಲ, ನಮಗೆ ತುಪ್ಪ ಜಾಸ್ತಿ ಬೇಡ ಅಂತ ಹೇಳೋ ಅಂಥವ್ರು ಹಾಗೇ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಬೇಳೆ ಹುರಿಯೋದಕ್ಕೇ ಒಂದೂವರೆಯಿಂದ ಎರಡು ಚಮಚ ತುಪ್ಪನ ಬಳಸ್ಕೊಂಡಿದ್ದೀನಿ. ನೋಡಿ, ಬೇಳೆ ಎಲ್ಲ ಬಿಸಿ ಆದಮೇಲೆ ನಾವಿಲ್ಲಿ ಮೂರು ಕಪ್ಪು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಅದು ಒಂದೊಂದು ಕಪ್ಪು ನಾವು ಬೇಳೆ ಅಕ್ಕಿ ಯೂಸ್ ಮಾಡ್ಕೊಂಡಿರೋದ್ರಿಂದ ಇದನ್ನು ಮೂರು ಕಪ್ಪು ನೀರು ಯೂಸ್ ಮಾಡಿಕೊಂಡು ಅದನ್ನು ಒಂದು ಮೂರರಿಂದ ನಾಲ್ಕು ವಿಷಲ್ ತೆಗೆಸ್ಬೇಕು. ಅಲ್ಲಿ ಬೇಳೆ ಮತ್ತು ಅಕ್ಕಿ ಅದು ಬೇಯೋ ಅಷ್ಟರಲ್ಲಿ ನಾವು ಈ ಕಡೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಅದಕ್ಕೆ ಒಂದು ಪಾತ್ರೆನ ಬಿಸಿ ಮಾಡೋಕ್ಕಿಟ್ಬಿಟ್ಟು ಅದಕ್ಕೆ ದೊಡ್ಡ ಚಮಚದಲ್ಲಿ ಮೂರರಿಂದ ನಾಲ್ಕು ಚಮಚ ತುಪ್ಪನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನಾವು ಎಷ್ಟು ಧಾರಾಳವಾಗಿ ತುಪ್ಪ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಇದೊಂದು ಖಾರ ಬಾತಿನ ಟೇಸ್ಟು. ಮೂರಿಂದ ನಾಲ್ಕು ಚಮಚ ತುಪ್ಪ ಸೇರಿಸ್ಕೊಂಡ್ಮೇಲೆ ಈ ತುಪ್ಪ ಆಲ್ರೆಡಿ ಪಾತ್ರೆಯೇ ಬಿಸಿ ಆಗಿರುತ್ತಲ್ವ, ಆ ಬಿಸಿಗೇನೆ ಇದು ತುಪ್ಪ ಕರ್ಗೋಗ್ಬಿಡುತ್ತೆ ಸಾಕು. ಇನ್ನೂ ಜಾಸ್ತಿ ಬಿಸಿ ಮಾಡಿದ್ರೆ ತುಪ್ಪ ಸೀದೋಗುತ್ತೆ. ಸೊ ಇದಕ್ಕೆ ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಕಾಳುಮೆಣ್ಸು ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ನೋಡ್ತಾ ಇರ್ಬೋದು ನೀವು, ಒಂದು ಹತ್ತರಿಂದ ಹದಿನೈದು ಕಾಳುಮೆಣ್ಸು ಇದೆ ಇದು. ಕಾಳುಮೆಣಸು ಹಾಕಿದ್ಮೇಲೆ ಒಂದು ಚಮಚ ಜೀರಿಗೆ ಕೂಡ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ ಒಗ್ಗರಣೆಗೆ. ಮತ್ತು ಇದಕ್ಕೆ ಒಂದು ಹತ್ತು ಗೋಡಂಬಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಗೋಡಂಬಿ ಆಪ್ಷನಲ್ಲು, ನಿಮಗೆ ಬೇಕಾದರೆ ಮಾತ್ರ ಸೇರಿಸ್ಕೊಳ್ಳಿ, ಇಲ್ಲ ನಮಗೆ ಗೋಡಂಬಿ ಬೇಡ ಅಂದರೆ ನೀವು ಈ ಗೋಡಂಬಿನ ಸ್ಕಿಪ್ ಮಾಡ್ಬೋದು. ಈ ಕಡೆ ವಿಜಿಲ್ ಕೂಡ ಬರ್ತಾ ಇದೆ. ಗೋಡಂಬಿ ಎಲ್ಲ ಸೇರಿಸ್ಕೊಂಡ್ಮೇಲೆ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೋಬೇಕು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಒಂದೆರಡು ಎಕ್ಸ್ಟ್ರಾ ಮೆಣಸಿನ್ಕಾಯಿ ಕೂಡ ನೀವು ಸೇರಿಸ್ಕೋಬೇಕಾಗುತ್ತೆ ಇದಕ್ಕೆ. ಆಮೇಲೆ ಇದಕ್ಕೆ ನಾವು ಜಜ್ಜಿಟ್ಕೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬೇಕು.
ಬೆಳ್ಳುಳ್ಳಿ ಹಾಕಿದ್ಮೇಲೆ ಇದಕ್ಕೆ ಕರಿಬೇವು ಸೇರಿಸ್ಕೋಬೇಕು. ಕರಿಬೇವು ಫಸ್ಟಿಗೆ ಹಾಕಿದರೆ ಎಣ್ಣೆ ಬಿಸಿ ಇರುತ್ತಲ್ವ, ಸೊ ಅದು ಚಟಪಟ ಅಂತ ಮುಖಕ್ಕೆಲ್ಲ ಸಿಡಿದು ಬಿಡುತ್ತೆ. ಅದಕ್ಕೆ ನಾವು ಇವಾಗ ಕರಿಬೇವನ್ನ ಸೇರಿಸ್ತಾ ಇರೋವಂಥದ್ದು. ಒಗ್ಗರಣೆಗೆ ಬೇಕಾಗಿರೋ ಎಲ್ಲ ಪದಾರ್ಥಗಳನ್ನು ಹಾಕಿದ್ಮೇಲೆ ಕಡೆಯದಾಗಿ ಇದಕ್ಕೆ ಅರಿಶಿನ ಪುಡಿ ಹಾಕೋಬೇಕಾಗುತ್ತೆ. ಈ ಅರಿಶಿನ ನಾವು ರೈಸ್ ಜೊತೆನಾದರೂ ಸೇರಿಸಿ ವಿಷಲ್ ಮಾಡಿಸ್ಬೋದು. ನೋಡಿ, ಬೆಂದಿರೋ ಅಕ್ಕಿ ಮತ್ತು ಹೆಸರುಬೇಳೆ ಈ ಥರ ಆಗಿದೆ. ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ನಾವು ಆವಾಗಲೇ ಏನು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಆ ಒಗ್ಗರಣೆಗೆ ಇದನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಈ pongal ತುಂಬ ಗಟ್ಟಿಯಾದರೂ ಚೆನ್ನಾಗಾಗಲ್ಲ, ತುಂಬ ತೆಳುವಾದ್ರೂ ಕೂಡ ಗಂಜಿ ಕುಡ್ದಿರೋ ಥರ ಅನಿಸ್ಬಿಡುತ್ತೆ ನಮಗೆ. ಕುಕ್ಕರಲ್ಲಿ ಬೆಂದಿರೋ ಅಷ್ಟು ರೈಸು ಮತ್ತು ಹೆಸರುಬೇಳೆನ ನಾವು ಈ ಒಗ್ಗರಣೆಗೆ ಸೇರಿಸ್ಕೋಬೇಕು. ನಮಗೆ ಬೇಕು ಅಂದರೆ ನಾವು ಆ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಸೇರಿಸ್ಕೊಂಡ್ರೂ ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಈ ರೀತಿ ಹಾಕ್ಬಿಟ್ಟು ಒಂದು ಕುದಿ ಅದು ಬಂದರೆ ಸಾಕು ಇದು. ಯಾಕಂದರೆ ನಾವು ಆಲ್ರೆಡಿ ಒಗ್ಗರಣೆನೂ ಎಲ್ಲ ಸರಿಯಾಗಿ ಬೆಂದಿರುತ್ತೆ ಮತ್ತು ಅಕ್ಕಿ ಕೂಡ ನಾವಲ್ಲಿ ಬೇಯಿಸಿರ್ತೀವಿ. ಅದಕ್ಕಾಗಿ ಇದು ಒಂದು ಕುದಿ ಬಂದರೆ ಸಾಕು, ನಮಗೆ ಸರ್ವ್ ಮಾಡಲಿಕ್ಕೆ ರೆಡಿ ಆಗುತ್ತೆ. ಆಮೇಲೆ ಈ pongal ಏನಂದರೆ ನಾವು ತುಂಬ ಕ್ವಿಕ್ಕಾಗಿ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಕುಕ್ಕರ್ ವಿಷಲ್ ಬರೋ ಅಷ್ಟರಲ್ಲೇ ನಾವಿಲ್ಲಿ ಒಗ್ಗರಣೆ ಮಾಡ್ಕೊಂಬಿಟ್ರೆ ತುಂಬ ಬೇಗ ಆಗುತ್ತೆ. ಇದೇನಪ್ಪ ಅಂದರೆ ಒಂದು ರೈಸ್ ಮಾಡೋ ಅಷ್ಟು ಟೈಮಲ್ಲಿ ಇದು ನಮಗೆ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮನೆ ಗಡಿಯಾರ ಹೇಳ್ತಾ ಇದೆ ಊಟದ ಟೈಮ್ ಆಯಿತು ಅಂತ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದೇಳೋ ಅಷ್ಟರಲ್ಲಿ ಸಂಜೆ ಟೀ ಟೈಮ್ ಆಗಿತ್ತು. ನೋಡಿದ್ರೆ ಮಳೆ ಇನ್ನೂ ಲೈಟಾಗಿ ಮಳೆ ಬೀಳ್ತಾನೆ ಇತ್ತು. ವಾತಾವರಣ ಅಂತೂ ತುಂಬ ಅಂದರೆ ತುಂಬಾ ಕೂಲಾಗಿ ಚೆನ್ನಾಗಿ ಅನಿಸ್ತಾ ಇದೆ. ಆಮೇಲೆ ಇನ್ನೊಂದು ಏನಂದರೆ ನನಗೆ ವೀಡಿಯೋ ಮಾಡೋದು ಏನು ಕಷ್ಟ ಅನಿಸ್ತಾ ಇಲ್ಲ, ಎಡಿಟ್ ಮಾಡೋದು ಕಷ್ಟ ಅನಿಸ್ತಾ ಇಲ್ಲ, ವಾಯ್ಸ್ ಓವರ್ ಕೊಡೋದು ತುಂಬ ಕಷ್ಟ ಅನಿಸ್ತಾ ಇದೆ. ಯಾಕಂದರೆ ತುಂಬ ಗಲಾಟೆ ಕೇಳಿಸುತ್ತೆ ನಮ್ಮ ಮನೆ ಹತ್ರ. ನನ್ನ ಹತ್ರ ಮೈಕ್ ಇಲ್ವಲ್ಲ, ಸೊ ಮೈಕ್ ಇಲ್ದಿರೋ ವೀಡಿಯೋ ಮಾಡೋದು ತುಂಬ ಕಷ್ಟ ಅನಿಸ್ತಾ ಇದೆ ನನಗೆ. ಹಾಗೆ ಸ್ವಲ್ಪ ಡ್ರೈ ಮಾಡೋಕ್ಕೆ ಹಾಕಿದ ಬಟ್ಟೆ ಸಹ ಹಾಗೆ ಇತ್ತು, ಬಟ್ಟೆ ಫೋಲ್ಡಿಂಗ್ ಸಹ ಮಾಡಬೇಕಾಗಿತ್ತು. ಸೊ ಬಟ್ಟೆ ಫೋಲ್ಡ್ ಮಾಡಿದೆ ನಾನು. ಮಳೆ ಬರ್ತಾಯಿದೆ, ಎಂಥ ಬಟ್ಟೆ ಹಾಕಿದ್ದೀರಾ ಅಂತ ಕೇಳಿಬಿಟ್ರಿ ಆಮೇಲೆ. ಯಾಕಂದರೆ ನಮ್ಮ ಬ್ಯಾಲ್ಕನಿ ಒಳಗಡೆ ಕಂಬಿ ಮೇಲೆ ಹಾಕಿದರೆ ಅಲ್ಲಿ ಮಳೆ ಎಲ್ಲ ಏನು ಬರಲ್ಲ. ಮಳೆ ಬಂದ್ರೂ ಕೂಡ ಬಟ್ಟೆ ಎಲ್ಲ ಏನು ನೆನೆಯೋ ಅಷ್ಟು ನಮಗೆ ಬ್ಯಾಲ್ಕನಿಗೆ ಮಳೆ ಬರಲ್ಲ. ಆಮೇಲೆ ಇನ್ನೊಂದು, ಯಾರ್ಯಾರೆಲ್ಲ ಮೊದಲನೇದಾಗಿ ಇವಾಗ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಸೊ ಆವಾಗ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನೀವು ನೋಡ್ಬೋದು. ಆಮೇಲೆ ವೀಡಿಯೋ ನೋಡಿಬಿಟ್ಟು ಚೆನ್ನಾಗಿ ಅನಿಸಿದ್ರು ಸರಿ, ಚೆನ್ನಾಗಿ ಅನಿಸದೇ ಇಲ್ಲ ಇಲ್ಲ ಅಂದ್ರೂ ಸರಿ, ಅದನ್ನು ನೀವು ನೇರವಾಗಿ ಹೇಳೋ ಅಂಥ ಎಲ್ಲ ಅವಕಾಶಗಳು ನಿಮಗೆ ಇರುತ್ತೆ. ಯಾಕೆ ಅಂದರೆ ನಾವು ಇವಾಗ ಬಿಗಿನರ್ಸ್ ಆಗಿರೋದ್ರಿಂದ ನಮಗೂ ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಅದು. ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೆ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಟು ಆದಮೇಲೆ ಸ್ವಲ್ಪ ಮೈಂಡು ರಿಫ್ರೆಶ್ಮೆಂಟ್ಗೆ ಸಂಜೆ ಆದಮೇಲೆ ಒಂದು ಟೀ ಬೇಕೇ ಬೇಕು, ಕಂಪಲ್ಸರಿ. ಟೀ ಇಲ್ಲ ಅಂದರೆ ಡೇನೇ ಎಂಡ್ ಆಗಲ್ಲ ಅಂತ ಹೇಳ್ಬೋದು. This video dedicated for all tea, only tea lovers. ಮತ್ತು ಟೀ, ಕಾಫಿ, ಊಟ ಎಲ್ಲದರಷ್ಟೇ ಇಂಪಾರ್ಟೆಂಟು ನಮ್ಮ skin care ಮಾ ಕೇರ್ ಮಾಡ್ಕೊಳ್ಳೋದು ಕೂಡ ಆಗಿರುತ್ತೆ. ಸೊ ನಾನು ಹಾಗೆ ಸ್ವಲ್ಪ ಸ್ಕಿನ್ಗೆ ಒಂದು ಫೇಸ್ ಪ್ಯಾಕ್, ಒಳ್ಳೆ ಫೇಸ್ ಪ್ಯಾಕನ್ನು ಕೂಡ ನಾನು ಅಪ್ಲೈ ಮಾಡ್ಕೊಳ್ಳೋದಿತ್ತು, ಸೊ ಮಾಡಿಕೊಂಡೆ. ಮತ್ತು ಇದು ಏನು ಫೇಸ್ ಪ್ಯಾಕು, ಇದು ಯಾವ ಥರ ಏನೇನೆಲ್ಲ ಮಿಕ್ಸ್ ಮಾಡಿ ಮಾ ಹಾಕೋತಾ ಇದ್ದೀನಿ ನಾನು ಅಂತ ಇದನ್ನೊಂದು ಸಪ್ರೇಟಾಗಿ ವೀಡಿಯೋ ಮಾಡಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಈ ಫೇಸ್ ಪ್ಯಾಕ್ ಎಲ್ಲ ಹಾಕ್ಕೊಂಡಾದಮೇಲೆ ಇದು ಚೆನ್ನಾಗಿ ಡ್ರೈ ಆದಮೇಲೆ ವಾಶ್ ಮಾಡಿಕೊಂಡ್ರೆ ಆಯಿತು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ thank you. Please subscribe my channel. Thank you.